ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಸುಮ್ಮನೆ ಸಿಂಪಲ್ಲಾಗಿ ನನ್ನ ಮಗಳು ಮಾಡಿರುವಂಥ ತುಂಟಾಟ ಆಗಿರ್ಬೋದು, ಅವಳು ಸಿಟ್ಟು ಮಾಡ್ಕೊಂಡು ಹೋಗೋ ರೀತಿ ಆಗಿರ್ಬೋದು, ಯಾವ ರೀತಿ ಈಗಲೇ ಯಾವ ರೀತಿ ಮಾಡ್ತಾ ಇದ್ದಾಳೆ ಅಂತ ನಿಮಗೆ ಚಿಕ್ಕದಾದಂಥ ವೀಡಿಯೋನ ಹಾಕ್ತೀನಿ, ಹೋಗಿ ನೋಡಿ. ಹೆಂಗೆ ಮಾಡ್ತಾಳೆ ಅವಳು, ಯಾವ ರೀತಿ ಸಿಟ್ಟು ಮಾಡ್ಕೊತಾಳೆ, ಯಾವ ರೀತಿ ಮಾಡ್ತಾಳೆ, ತುಂಟಾಟ ಯಾವ ರೀತಿ ಆಡ್ತಾಳೆ ಅಂತಂದೇಳಿ ತೋರಿಸ್ತೀನಿ ಇವತ್ತಿನ ವೀಡಿಯೋದಲ್ಲಿ ನಿಮಗೆ. ನಾನು ಇವತ್ತು ವೀಡಿಯೋ ಏನೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಫುಲ್ ಕೈ ನೋವಾಗ್ಬಿಟ್ಟಿದೆ ನನ್ನದು. ಹಂಗಾಗಿ ನಾನು ವೀಡಿಯೋ ಏನೂ ಮಾಡಿಲ್ಲ. ತುಂಬ ಸುಸ್ತು ಇದೆ, ತುಂಬ ಎನರ್ಜಿ ಅನ್ನೋದು ಇಲ್ಲವೇ ಇಲ್ಲ ನನಗೆ. ತುಂಬ ಹುಷಾರಿಲ್ದಂಗೆ ಆಗಿದೆ. ಅದು ಏನಕ್ಕಾಗಿದೆ ತೋರಿಸ್ಕೊಂಡ್ರೂ ಕಮ್ಮಿ ಆಗ್ತಾಯಿಲ್ಲ. ಕೆಲವರಿಗೆ ಇದ್ರೆ ಏನಪ್ಪ ಬರೀ ಹುಷಾರಿಲ್ಲ ಹುಷಾರಿಲ್ಲ ಅಂತ ಅಂದ್ಕೋಬೇಡಿ, ಅದನ್ನೇ ಹೇಳ್ತಿದ್ದೀನಿ ಅಂತ. ನನ್ನದು ಆರೋಗ್ಯ ನನಗೆ ಹಂಗೆ ಆಗ್ತಾಯಿದೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ನನ್ನ ಮುಖದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ನಾನು ಯಾವ ರೀತಿ ಇದ್ದೀನಿ ಅಂತಂದೇಳಿ. ಇದಿಷ್ಟು ಫುಲ್ ಈ ತಲೆ ಎಲ್ಲ ಫುಲ್ ನೋಯುತ್ತೆ ನನಗೆ. ಹಾಗಾಗಿ ನಾನು ಈಗ ಸರಿಗೆ ಲೈವೂ ಮಾಡ್ತಾಯಿಲ್ಲ, ವೀಡಿಯೋಸನ್ನು ಹಾಕ್ತಾಯಿದ್ದೀನಿ, ಬಟ್ ಅದರಲ್ಲೂ ಕಮ್ಮಿ ಮಾಡಿದ್ದೀನಿ. ನಿನ್ನೆನೂ ಹಾಂ ಇವತ್ತು ನಿನ್ನೆ ಹಾಕಿಲ್ಲ, ಇವತ್ತು ಹಾಕಿದ್ದೀನಿ. ಬಟ್ ಹಾಗಾಗ್ತಾಯಿದೆ, ನನಗೆ ಹಾಕೋಕ್ಕಾಗ್ತಿಲ್ಲ. ಹಾಗೆ ಚಿಕ್ಕದಾದ ಒಂದು ನನ್ನ ಮಗಳದ್ದು ವೀಡಿಯೋ ಹಾಕ್ತೀನಿ, ಹೋಗಿ ನೋಡಿ, ಪೂರ್ತಿ ನೋಡಿ ಹೆಂಗೆ ಮಾಡ್ತಾಯಿದ್ದಾಳೆ ಅವಳು, ಹೆಂಗೆ ಮಾಡ್ತಾಳೆ ಅಂತ ನಿಮಗೆ ತೋರಿಸ್ತೀನಿ, ಹೋಗಿ ನೋಡಿ, ಸಪೋರ್ಟ್ ಮಾಡಿ. ನೋಡಿರಿ, ನನ್ನ ಮಗಳು ಅವರಪ್ಪಾಜಿ ನಾನು ಬೈದ್ವಿ, ಬೈದಿದ್ದಕ್ಕೋಗಿ ಒಳಗಡೆ ಬಾಗ್ಲು ಹಾಕಿದ್ದಾಳೆ ನೋಡಿ. ಹೋಗಿ ನಾನು ಮಾತಾಡ್ಸಿದ್ರೂ ಹೋಗಿ ಕೋಪದಲ್ಲಿ ಬಾಗ್ಲು ಹಾಕ್ತಾಯಿದ್ದಾಳೆ. ಅದು ಬೇರೆ ಅಲ್ಲಿ ಒಳಗಡೆ ಲೈಟ್ ಹಾಕಿಲ್ಲ ಇವಳಿಗೆ. ನೋಡಿರಿ ಹೇಗೆ ಮಾಡ್ತಾಯಿದ್ದಾಳೆ ಅಂತ, ಎಷ್ಟು ಸಿಟ್ಟು ಬಂದಿದೆ ಅವಳಿಗೆ ಅಂತ ನೋಡಿರಿ. ಈ ವಯಸ್ಸಿಗೆ ಹೆಂಗೆ ಸಿಟ್ಟು ಮಾಡ್ಕೊಂಡು ಓಡೋಗಿ ಬಾಗ್ಲು ಹಾಕ್ಕೊಂಡಿದ್ದಾಳೆ ನೋಡಿ. ನೋಡಿ, ಆಗಿದ್ದಿದ್ದು ನಾನು ಮಾತಾಡ್ಸಿದ್ರೆ ತೆಗೆದು ತೆಗೆದು ನಗ್ತಾಳೆ, ಮತ್ತು ಒಳ್ಳೆ ಬಂದ್ಲು. ಈಗ ರಿಪೀಟ್ ಬರ್ತಾಳೆ, ಬಂದು ಬೈತೀನಿ ಒಂದು ಸ್ವಲ್ಪ, ಬೈದ್ರೂ ಹಂಗೆ ನಿಂತ್ಕೊತಾಳೆ. ಆದರೂ ಕೋಪ ಅವಳಿಗೆ. ಹೊರಗಡೆ ನಾಯಿ ಹೊರಗೆ ಬಿಟ್ಟಿದ್ವಿ, ಅದಕ್ಕೋಸ್ಕರ ಹೋಗಿ ಅದ್ರ ಜೊತೆಗಿದ್ಲು, ಅದಕ್ಕೆ ಬೈದ್ವಿ. ಅದಕ್ಕೆ ಅವಳಿಗೆ ಕೋಪ ಬಂದು ಸೀದಾ ಕದ ಹಾಕಿದ್ವಿ, ಒಳಗೆ ಹೋಗಿ ಬಾಗ್ಲು ಹಾಕ್ತಾಯಿದ್ದಾಳೆ ನೋಡಿ ಅವಳು. ಈಗಲೇ ಹಿಂಗಿದ್ದಾಳೆ, ಮುಂದೆ ಹೆಂಗೋ ಅನಿಸುತ್ತೆ ಈ ಒಂದೊಂದು ಸಲ ನನಗೆ. ಒಂದೊಂದು ಸಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ ಅವಳು ಮಾಡೋದು ನೋಡಿ, ನಗು ಬರುತ್ತೆ. ಕೋಪ ಅಂದ್ಬಿಟ್ರೆ ಅಷ್ಟು ಕೋಪ ಅವಳಿಗೆ, ಏನಾರು ಹೇಳ್ಬಿಟ್ರೆ ನನ್ನನ್ನು ಓಡಿಸ್ಕೊಂಡು ಹೊಡ್ಯಕ್ಕೆ ಬರೋದು ಮಾಡ ಮಾಡ್ತಾಳೆ. ಮತ್ತು ಇಲ್ಲಿ ಪೆನ್ಸಿಲ್ ತೊಗೊಂಡ್ಲು ಅಂತ ಹೇಳಿ ಇಸ್ಕೊಂಡೆ, ಅದಕ್ಕೋಸ್ಕರ ಕೋಪ ಮಾಡ್ಕೊಂಡೋಗಿ ಅಲ್ಲಿ ಕೂತಿದ್ದಾಳೆ, ಚೇರ್ ಮೇಲೆ ಕೂತ್ಕೊತಾಳೆ. ನಾವು ಮಾತಾಡ್ಸಿದ್ರೆ ಮುಖ ತಿರುಗ್ಸೋದು, ಅವಳ ಮೂತಿ ನೋಡಿರಿ. ಅಪ್ಪ, ಇವಳು ಒಂದೊಂದು ಸಲ ದೊಡ್ಡವ್ರು ಮಾಡ್ದಂಗೆ ಮಾಡ್ತಾಳೆ, ಹೆಂಗೆ ಮಾಡ್ತಾಳೆ ನೋಡಿರಿ, ಹೆಂಗೆಲ್ಲ ಮಾಡ್ತಾಳೆ ಅವಳು. ಮತ್ತು ನಗೋದು ಬಿಡಲ್ಲ, ಮತ್ತು ಸಿಟ್ಟು ಬಿಡಲ್ಲ ಅವಳು, ಎರಡೂ ಮಾಡ್ತಾಳೆ ನೋಡಿ. ಹೆಂಗೆ ಕೂತಿದ್ದಾಳೆ ಹೋಗಿ, ಸಿಟ್ಟು ಎಷ್ಟು ಸಿಟ್ಟು ಬಂದಿದೆ, ಕೋಪ ಬಂದಿದೆ ಈಗ ನಮ್ಮ ಮೇಲೆ. ಮತ್ತು ಸಡನ್ಲಿ ಮಾತಾಡಿಸ್ತಾಳೆ, ಅಷ್ಟು ಸಿಟ್ಟು ಅವಳಿಗೆ.
ನೀವು ಊರಿಗೆ ಹೋಗೋ ಅಂತ ಅವ್ರ ಅಪ್ಪಾಜಿ ಅಂದರೆ ಏನು ಏನು ಅಂತಾಳೆ. ಅವ್ರ ಅಪ್ಪಾಜಿ ಅಂತ ಇದೆ, ಅದಕ್ಕೆ ಏನು ಏನು ಅಂತ ಮಾಡ್ತಾಯಿದ್ದಾಳೆ. ಕಣ್ಣು ಹಿಂಗೆ ಮಾಡೋದಾಗಿರ್ಬೋದು, ಅವಳ ಎಕ್ಸ್ಪ್ರೆಷನ್ ಕೊಡೋದು ಮುಖದಲ್ಲಿ ನಾವು ಮಾತಾಡಿಸಿದ್ರೆ ಅವಳು ಮಾಡೋ ರೀತಿಯೇ ಒಂದು ರೀತಿ ಚೆಂದ ಅನಿಸುತ್ತೆ. ಆಮೇಲೆ ಅಲ್ಲಿ ಪೆನ್ಸಿಲಲ್ಲೇ ಗೋಡೆಗೆಲ್ಲ ಬರೆದಿದ್ಲು. ನಾನು ಬೈದೆ, ಬೈದಿದ್ದಕ್ಕೋಸ್ಕರ ಹೋಗಿ ಬಟ್ಟೆ ತೊಗೊಂಡು ಅದನ್ನು ಒರೆಸ್ತಾ ಇದ್ದಾಳೆ ನೋಡಿ. ಅದು ಈಚೆ ಇಲ್ಲೆಲ್ಲ, ಅದು ಆ ಕಡೆ ಆ ಕಡೆ ಹತ್ಬೇಕಾಗಿತ್ತು. ಅವಳು ಮರ್ತಾಗಿ ಹೋಗಿ ಅಲ್ಲಿ ಹತ್ಬಿಟ್ಟಿದ್ದಾಳೆ. ಈಗ ರಿಪೀಟ್ ಹೋಗಿ ಅಲ್ಲಿ ಹತ್ತಾಳೆ ನೋಡಿ. ಆ ಕಡೆ ಹೋಗಿ ಆ ಕಡೆ ಹತ್ತಿ ಒರೆಸ್ತಾ ಇದ್ದಾಳೆ ನೋಡಿ. ಆಗ ಎಷ್ಟು ನೀಟಾಗಿ ಒರೆಸು ಅಂತ ಬೈತಾ ಇದ್ದೀನಿ ನಾನು, ಬ ಒರ್ಸೋಕೆ ಹೋಗಿದ್ದಾಳೆ. ಅದು ಮಾಡೋದು ಮಾಡಿದ್ದಾಳೆ, ಅವಳ ತಪ್ಪು ಅವಳಿಗೆ ಅರಿವಾಗಿದೆ. ಆ ತಪ್ಪನ್ನು ತಾನೇ ಸರಿ ಮಾಡೋಕೆ ಹೋಗ್ತಾ ಇದ್ದಾಳೆ. ಇದು ನನ್ನ ಮಗಳ ಬೆಳವಣಿಗೆ ನೋಡಿ. ಯಾವುದೇ ಹೇಳಿ ನಾವು ಲ ಸಡನ್ಲಿ ಹೇಳಿದ ಕೂಡಲೇ ಮಾಡ್ತಾಳೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ನಗು ತರಿಸುತ್ತೆ ನನ್ನ ಮಗಳು ಮಾಡಿದ್ದು ಅಂತ ನಾನು ಅಂದ್ಕೊಂಡು ಇವತ್ತಿನ ವಿಡಿಯೋ ಇಷ್ಟೇ ನೋಡಿ. ನನ್ನ ಕೈಲಿ ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. Take care, bye.